ಹಾಯ್ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Nammajagatthu ಯೂಟ್ಯೂಬ್ ಚಾನಲ್. ಎಲ್ಲರೂ ಮಾಡುವ ತಪ್ಪುಗಳಿಗೆ ನಮ್ಮ ಹಿರಿಯರ ಸೀಕ್ರೆಟ್ ಟಿಪ್ಸ್ಗಳು. ಒಂದು, ಪ್ರತಿದಿನ ಸ್ನಾನ ಮಾಡುವ ಮುನ್ನ ಅರಿಶಿನ ಪುಡಿಯನ್ನು ಹರಳೆಣ್ಣೆ ಇಲ್ಲದೆ ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸಿ ಮುಖಕ್ಕೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಮೃದುವಾಗಿ ಮಸಾಜು ಮಾಡಿಕೊಂಡರೆ ಒಳ್ಳೆಯದು. ಆ ರೀತಿ ಮಾಡುವುದರಿಂದ ಚರ್ಮ ರೋಗಗಳು ನಿವಾರಣೆ ಆಗುತ್ತವೆ, ಮುಖದ ಕಾಂತಿಯನ್ನು ಪಡೆದುಕೊಳ್ಳುತ್ತದೆ. ಎರಡು, ಚರ್ಮದ ರಕ್ಷಣೆಗೆ ಒಂದು ಪಾತ್ರೆಯಲ್ಲಿ ನೀರಿಗೆ ಒಂದು ಇಡೀ ಬೇವಿನ ಸೊಪ್ಪನ್ನು ಹಾಕಿ ಕುದಿಸಿ ಆ ನೀರನ್ನು ಸ್ನಾನ ಮಾಡುವ ನೀರಿಗೆ ಮಿಶ್ರ ಮಾಡಿ ಸ್ನಾನ ಮಾಡಿದರೆ ಚರ್ಮದ ಸಮಸ್ಯೆ ಹಾಗೂ ಬೆವರು ಸಾಲೆ ಕೂಡ ಬರುವುದಿಲ್ಲ. ಮೂರು, ಮೊಡವೆ ನಿವಾರಣೆ. ಶ್ರೀಗಂಧ ಹಾಗೂ ಅರಿಶಿಣದ ಕೊಂಬನ್ನು ಹಾಲಿನಲ್ಲಿ ತೇದು ಈ ಗಂಧವನ್ನು ಮೊಡವೆಗಳಿಗೆ ಹಚ್ಚುತ್ತಾ ಬಂದರೆ ಮೊಡವೆ ನಿವಾರಣೆಯಾಗುತ್ತದೆ. ಐದು, ಚಳಿಗಾಲದಲ್ಲಿ ಚರ್ಮ ಒಡೆಯುವುದನ್ನು ತಡೆಗಟ್ಟಲು ಹಾಲಿನ ಕೆನೆಗೆ ಕೆಲವು ತೊಟ್ಟು ನಿಂಬೆ ರಸ ಸೇರಿಸಿ ಮುಖದ ಮೇಲೆ ಮೃದುವಾಗಿ ಹಚ್ಚಿರಿ. ಕಾಲು ಗಂಟೆಯ ನಂತರ ಮುಖ ತೊಳೆಯಿರಿ. ಆರು, ಸಾಬೂನಿನಿಂದ ಹೆಚ್ಚು ಸಲ ಮುಖ ತೊಳೆದುಕೊಳ್ಳಬೇಡಿ. ಆ ರೀತಿ ಮಾಡಿದರೆ ಚರ್ಮ ಬಹಳ ಬೇಗ ಒಣಗಿ ಹೋಗುವ ಸಾಧ್ಯತೆ ಇದೆ. ಬಿಸಿಲಿನಲ್ಲಿ ಹೆಚ್ಚಾಗಿ ತಿರುಗಾಡುವುದು. ಸೂರ್ಯನ ಬಿಸಿಲು ಚರ್ಮಕ್ಕೆ ಅಗತ್ಯವಿದ್ದರೂ ಅತಿಯಾಗಿ ಬಿಸಿಲಿನಲ್ಲಿ ತಿರುಗಾಡುವುದರಿಂದ ಚರ್ಮ ಬಾಡಿ ಒಣಗಿ ಕಪ್ಪಾಗಿ ಬಿಡುವ ಸಾಧ್ಯತೆ ಇದೆ. ಏಳು, ನಿಮ್ಮ ಮುಖ ಎಣ್ಣೆ ಆಗಿದ್ದರೆ ತಣ್ಣೀರಿನಲ್ಲಿ ಆಗಾಗ ತೊಳೆಯಿರಿ. ಆದರೆ ದಿನಕ್ಕೆ ಎರಡು ಬಾರಿ ಮಾತ್ರ ಸಾಬೂನು ಬಳಸಿ. ಮೊಡವೆಗಳನ್ನು ತಡೆಗಟ್ಟಲು ಪ್ರತಿನಿತ್ಯ ಕೆಲವು ನಿಮಿಷಗಳ ಕಾಲ ಟೊಮೆಟೊ ರಸ ಹಚ್ಚಿರಿ. ಎಂಟು, ಪ್ರತಿನಿತ್ಯ ಎಳೆನೀರು ಕುಡಿಯಿರಿ. ನಿಮ್ಮ ಮುಖವನ್ನು ತುಸು ತೆಂಗಿನ ನೀರಿನಿಂದ ತೊಳೆದಲ್ಲಿ ಚರ್ಮದ ಮೇಲಿನ ಮೊಡವೆಗಳು ಕಡಿಮೆ ಆಗುತ್ತಾ ಬರುತ್ತದೆ. ಒಂಬತ್ತು, ಮೊಡವೆಗೆ ನಿಂಬೆ ರಸವನ್ನು ಅರಿಶಿನ ಪುಡಿಯೊಂದಿಗೆ ಸೇರಿಸಿ ಮುಖಕ್ಕೆ ಸವರಿಕೊಳ್ಳಬೇಕು. ಸ್ವಲ್ಪ ಸಮಯದ ನಂತರ ತಣ್ಣೀರಿಂದ ತೊಳೆಯಿರಿ. ಹತ್ತು, ಚರ್ಮಕ್ಕೆ ಜೇನುತುಪ್ಪ ಅಥವಾ ಅನಾನಸ್ ಹಣ್ಣಿನ ರಸ ಲೇಪಿಸುತ್ತಿದ್ದರೆ ಯಾವುದೇ ಚರ್ಮ ರೋಗದಲ್ಲಿ ಶೀಘ್ರ ಗುಣ ಕಂಡುಬರುವುದು. ನಿಂಬೆಹಣ್ಣಿನ ರಸದಲ್ಲಿ ಕೊಬ್ಬರಿ ಎಣ್ಣೆಯನ್ನು ಮಿಶ್ರ ಮಾಡಿ ಮೈ ಕೈಗಳಿಗೆ ಹಚ್ಚಿಕೊಂಡರೆ ಚರ್ಮ ಮೃದುವಾಗುತ್ತದೆ. ಇಲ್ಲಿ ಒಂದು ಲೈಕ್ ಮಾಡಿ, ನಂತರ ಸಬ್ಸ್ಕ್ರೈಬ್ ಆಗೋದನ್ನು ಮರೆಯಬೇಡಿ ಫ್ರೆಂಡ್ಸ್. Thank you friends.